ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema saundatti. ಈಗ ಶ್ರಾವಣ ಐತಲ್ರಿ, ಶ್ರಾವಣ ಬರೋ ಸಂಬಂಧಾಗಿ ಈಗೆಲ್ಲ ಮನೆ ಎಲ್ಲ ಕ್ಲೀನಿಂಗ್ ಮಾಡತ್ತೀವಿ. ಈ ಕ್ಲೀನಿಂಗ್ ಮಾಡುವಾಗನ ನಾವು ನಮ್ಮ ಮನೆ ಕಟ್ಟಿಸಿ 100 ವರ್ಷವೂ ಇದೇ ರೀತಿ ಹೊಸ ರೀತಿನ ಇರಬೇಕಪ್ಪ ನಮ್ಮ ಮನೆ ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂದ್ರೆ, ನಾವೇನು ಕ್ಲೀನಿಂಗ್ ಮಾಡ್ತಿರ್ತೇವಲ್ಲ ಅವಾಗ ಎಲ್ಲೋ ಒಂದು ಕ್ರ್ಯಾಕ್ ಇರಲಿ, ಒಂದು ಹೋಲ್ ಇರಲಿ, ಅವನ್ನೆಲ್ಲ ಅವತ್ತಿಂದ ಅವತ್ತನ ನಾವು ಅವನ್ನೆಲ್ಲ ರಿಪೇರಿ ಮಾಡ್ಕೋಬೇಕು ನೋಡಿರಿ. ಯಾಕಪ್ಪ ಅಂದ್ರೆ ಅವ್ನು ಮಾಡೋದ್ರಿಂದನ ಮನೆ ನೀಟಾಗಿ ಕಾಣೋದು. ಇಲ್ಲಪ್ಪ ಅಂದ್ರೆ ನಾವು ಕ್ರ್ಯಾಕ್ ಆತು ಎಲ್ಲ ಆತು ಬಿಟ್ಟಂಗೆ ಬಿಟ್ಟಂಗೆ ಅದು ಹೆಚ್ಚು ಕ್ರ್ಯಾಕ್ ಆಗೋದು, ಮತ್ತು ಹೊಲಸನ್ನು ಹಂಗಾಗೋದು. ಏನೋ ಎಣ್ಣೆ ಜಿಬಿ ಅನ್ನು ಏನೋ ಅನ್ರಿ, ಅದು ಹೊಲಸಿತ್ತಂದ್ರೆ ಅದನ್ನೇನು ಮಾಡಿರಿ ನೀವು ಆಗಿಂದಾಗ ಎಲ್ಲ ಕ್ಲೀನ್ ಮಾಡ್ಕೋತ ಇದ್ರಿ ಅಂದ್ರೆ ಏನಾಗ್ಬಿಡ್ತೈತಿ, ಅಷ್ಟೊಂದು ಗೋಡೆಗಳು ಹೊಲಸಾಗಿ ಕಾಣಂಗಿಲ್ಲ. ಮತ್ತು ಇದು ವರ್ಷಕ್ಕೊಮ್ಮೆ ಡೀಪ್ ಕ್ಲೀನಿಂಗ್ ಮಾಡ್ತೇನೆ ನಾನು. ಮತ್ತು ತಿಂಗಳ ತಿಂಗಳ ಏನೈತ್ರಲ್ಲ, ಎಷ್ಟು ಗೋಡೆ ನನಗೆ ನೆಲಕ್ತಾವಲ್ಲ ಅಷ್ಟು ಗೋಡೆನ ನಾನು ಒರೆಸ್ಕೋತನ ಇರ್ತೇನೆ ನೋಡಿರಿ. ವರ್ಷಕ್ಕೆ ಮಾತ್ರ ಶ್ರಾವಣದ ಸಂಬಂಧ ಪೂರ್ತಿ ಡೀಪ್ ಅಂದ್ರೆ ಡೀಪ್ ಪೂರ ಮ್ಯಾಲೆ ಸಜ್ಜೆ ಮಠ ಹತ್ತಿ ಗೋಡೆ ಎಲ್ಲ ಒರೆಸ್ಕೋತಿರ್ತೇನೆ ನೋಡಿರಿ. ಇದು ಮನೆ ಯೂನಿಟ್ ಆಯ್ತು, ಅದು ಎಲ್ಲ ದೂಸು ಭಾಳ ಆಗಿತ್ತು. ಆ ಯೂನಿಟದ್ದು ಅವನು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಈ ಥರ ನೀವು ಪದೇ ಪದೇ ಕ್ಲೀನಿಂಗ್ ಮಾಡ್ಕೋತ ಇದ್ರಪ್ಪ ಅಂದ್ರೆ ಮನೆ ಮಾತ್ರ 100 ವರ್ಷ ಆದರೂ ನಿಮ್ಮ ಮನೆ ಹೊಸ ಮನೆ ಹಂಗೆ ಇರ್ತೈತೆ ನೋಡಿರಿ, ಹಳೇದಂತಿ ಆಗಂಗಿಲ್ಲ. ನೀವು ಇದರ ರೀತಿ ಕ್ಲೀನಿಂಗ್ ಮಾಡ್ತೀರಂತ ನಾನು ಅಂದ್ಕೊಂಡೇನಿ. ಕಮೆಂಟ್ ಮಾಡಿ ತಿಳಿಸ್ರಿ ನೀವು ಯಾವ ರೀತಿ ಕ್ಲೀನಿಂಗ್ ಮಾಡ್ತೀರಂತ ಹೇಳಿ. ಮತ್ತೇನಾರ ನಿಮ್ಮ ಕಡೆ ಹೊಸ ಟಿಪ್ಸು ಇದ್ದು ಅಂದ್ರೆ ಅವನು ನಮ್ಗೆ ಶೇರ್ ಮಾಡಿರಿ, ನಾವು ಆ ರೀತಿ ಕ್ಲೀನಿಂಗ ಮಾಡ್ಕೋತೇವೆ. ಇಲ್ಲಿ ನೋಡಿರಿ, POP ಆತು, ಈ ಗೋಡೆ ಆತು, ಇಷ್ಟು ಮೇಲಿನಿಂದ ಒರೆಸಿರ ಸ್ವಚ್ಛ ಇರ್ತೈತೆ ನೋಡಿರಿ. ವರ್ಷಕ್ಕೊಮ್ಮೆ ಇಷ್ಟು ಕ್ಲೀನ್ ಮಾಡ್ಕೋತಾ ಇದ್ರೆ ಈಗ ನಮ್ಮ ಮನೆ ಆಗಸ್ಟ್ 15ಕ್ಕೆ 5 ವರ್ಷ ಕಂಪ್ಲೀಟ್ ಆಗ್ತೈತಿ. ನೋಡ್ಬೋದು ನೀವು, POP ಆತು, ಗೋಡೆ ಆತು, ಪೂರ ಕ್ಲೀನ್ ಅಂದ್ರೆ ಕ್ಲೀನ್ ಅದಾವ್ರಿ. ಇವೆಲ್ಲ ಒಂದು ವರ್ಷಕ್ಕೊಮ್ಮೆ ಮಾಡ್ಕೋತೇನೆ. ಉಳ್ದದ್ದು ಏನೈತ್ರಲ್ಲ ತಿಂಗಳ ತಿಂಗಳ ಮಾತ್ರ ಗೋಡೆಗಳನ್ನು ಕೆಳಗನ ಕ್ಲೀನ್ ಮಾಡ್ತೇನೆ ನೋಡಿರಿ. ಇವು ಗ್ಲಾಸ್ಗಳಾತು, POP glass ಇವನ್ನೆಲ್ಲ ಎಲ್ಲ ತೊಳೆದು ಮಾಡಿ ಒರೆಸಿ ಇವನು ವಾಪಸ್ಸ POPಗೆ ಹಾಕೋದು ನೋಡ್ರಿ. ಅಂದ್ರೆ ಅವು ಸ್ವಚ್ಛ ಇರ್ತಾವೆ. ಇಲ್ಪ ಅಂದ್ರೆ ಎಲ್ಲ ಕಪ್ಪು ಕಪ್ಪ ಆಗಿಬಿಟ್ಟಿರ್ತಾವೆ. ಅದ್ರ ಸಂಬಂಧ ನಾನು ಈ ಥರ ಕ್ಲೀನ್ ಮಾಡ್ತೀನಿ. ಮತ್ತು ಏನಪ್ಪ ಅಂದ್ರೆ ನನ್ನ ಮಕ್ಕಳು ನನ್ನ ಜೊತೆಗೆ ಹೆಲ್ಪ್ ಆಗ್ತಾರೆ. ಇಂಥವು ಮೇಲೆ ಸಾಮಾನು ಕೆಳಗೆ ಇಳಿಸೋದಿದ್ರು ಮತ್ತು ಮ್ಯಾಲೆ ಇಡೋದಿದ್ರೂ ಅವ್ರು ನನಗೆ ಹೆಲ್ಪ ಮಾಡ್ತಾರೆ ನೋಡ್ರಿ. ನೀವು ಅನ್ಬೋದು ಯಾರು ಮಾಡೋದೇ ಮಾಡಲ್ದೇನು ನೀವೇನು ಮಾಡತ್ತಿಲ್ಲ ಅಲ್ಲ, ನಾನು ಹೇಳತ್ತೀನಿ. ಈಗ ನೋಡ್ರಿ, ನಮ್ಮ ಗೋಡೆ ಒಳಗೆ ಎಲ್ಲೆಲ್ಲಿ ಕ್ರ್ಯಾಕ್ ಬಂದಾವಲ್ಲ ಅವೆಲ್ಲ ನಾ ಏನು ಮಾಡ್ತೇನೆ ಅಂದ್ರೆ ಈ ವೈಟ್ ಸಿಮೆಂಟ್ ತೊಗೊಂಡು ಅದನ್ನೆಲ್ಲ ಕ್ರ್ಯಾಕಿಗೆ ತುಂಬಿನಂದ್ರೆ ಅಷ್ಟೊಂದು ಕ್ರ್ಯಾಕ ಬರಂಗಿಲ್ಲ ನೋಡ್ರಿ. ಯಾಕಂದ್ರೆ ಪದೇ ಪದೇ ಅವ ಕ್ರ್ಯಾಕ್ ಜಾಸ್ತಿ ಅದು ಅಂದ್ರೆ ಇನ್ನೊಂದಿಷ್ಟು ದಿನಕ್ಕೆ ಆ ಟೈಲ್ಸ್ ನಾವೇನು ಹಾಕ್ಸಿರ್ತಾರಲ್ಲ ಅದೆಲ್ಲ ಕಿತ್ಕೊಂಡು ಕೆಳಗೆ ಬಿದ್ದು ಬಿಡ್ತಾವು. ಆಮೇಲೆ ಅದು ಅಸಹ್ಯ ಆಗಿಬಿಡ್ತೈತಿ. ಮತ್ತು ಅದಕ್ಕೆ ಮೇಸ್ತ್ರಿನ ಕರೆದು ಅದನ್ನೆಲ್ಲ ಮಾಡಿಸ್ಬೇಕಾಗ್ತಿರ್ತೈತಿ. ಅದಕ್ಕಾಗಿ ಈ ಥರ ನಾನು ಬಾಗಿಲ ಕಡೆ ಆತ್ರಿ, ಇವು ಮ್ಯಾಲೆ ಕಿಟಕಿ ಮ್ಯಾಲೆ ನೋಡ್ರಿ, ಇದೆಲ್ಲ ಈ ಥರ ಎಲ್ಲೋ ಕ್ರ್ಯಾಕ್ ಇದ್ದರೂ ಅವನ ಆಗಾಗ ರಿಪೇರಿ ಮಾಡ್ಕೋತ ಇರ್ಬೇಕು ನೋಡ್ರಿ.
ನಾ ಇವ ಎತ್ತರದ್ದು ಇದ್ದದ್ದು ಕಂಡಾಗ ಮಾಡ್ಕೋತೇನೆ. ಈ ಕೆಳಗಾದರೂ ಏನಾರು ಕ್ರ್ಯಾಕ್ ಬಂದ್ರೆ ಈ ರೀತಿ ಮಾಡ್ಕೋತೇನೆ ನೋಡ್ರಿ. ಮತ್ತು ಕಟ್ಗಿವು ಏನಾದರೂ ಕ್ರ್ಯಾಕ್ ಇದ್ದು ಅಂದ್ರೆ ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ನಾ. ನೀವೇನು ಮಾಡಿರಿ, ಫೆವಿಕಾಲ್ ತರಿಸ್ರಿ. ಕಟ್ಗೆ ಪುಡಿ ಇರ್ತೈತೆ ನೋಡ್ರಿ. ಕಟ್ಗೆ ಪುಡಿ ನೀವು ನಿಮ್ಮ ಮನ್ಯಾಗಾದರೂ ಇವು ಏನಾರ ಮಾಡಿಸುವಾಗಿದ್ದು ಅಂದ್ರೆ ತೆಗೆದಿಟ್ಕೋಬೋದು. ಇಲ್ಲಪ್ಪ ಅಂದ್ರೆ ಕಟ್ಗೆ ಅಡ್ಡೆದಾಗ ಕಟ್ಗೆ ಪುಡಿ ಸಿಗ್ತೈತಿ. ಫೆವಿಕಾಲು ಆ ಕಟ್ಗೆ ಪುಡಿ ಕಲಿಸಿ ಕಟ್ಗೆ ಒಳಗೆ ಏನಾರ ಕ್ರ್ಯಾಕ ಹೋಲ ಇದ್ದು ಅಂದ್ರೆ ಅವನು ತುಂಬಿ ಅವನು ನೀಟಾಗಿ ಮಾಡ್ಕೋದ್ರಿಂದ ನಿಮ್ಮ ಮನೆ 100 ವರ್ಷ ಆದ್ರೂ ಹೊಸ ಮನೆ ಹಂಗೆ ಇರ್ತೈತೆ ನೋಡ್ರಿ. ನಾ ಹೇಳಿರುವ ಇವ ಐಡಿಯಾಗಳ ಟಿಪ್ಸ್ಗಳ ನಿಮಗೇನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನೋಡಿರಿ, ನಾವು ಈ ಮೂರ್ತಿಗಳನ್ನು ಮೊದಲಾಗಿ ಈ ಥರ ಬ್ರೆಸ್ಗಳು ತಂದಿಟ್ಟು ಕ್ಲೀನ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ನಾವು ಎಷ್ಟು ವರ್ಷ ಇಟ್ಕೊಂಡ್ರೂ ಈಗ 5 ವರ್ಷದ ಮೂರ್ತಿ ನೋಡಿರಿ ಎಷ್ಟು ಶೈನಿಂಗ್ ಐತಿ. ಈ ರೀತಿ ನೀವು ಡೀಪ್ ಕ್ಲೀನಿಂಗ ಮಾಡುತ್ತ ಬರ್ರಿ. ಮತ್ತೆ ಸಿಗೋಣ ಅಂತ ಮುಂದಿನ ಟಿಪ್ಸ್ ಒಳಗೆ. ಧನ್ಯವಾದಗಳು.